ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಭಾರತದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಆಗಸ್ಟ್ ಹತ್ತು, ಮಾರ್ಚ್ ನಾಲ್ಕು, ಆಗಸ್ಟ್ ಇಪ್ಪತ್ತೊಂಬತ್ತು, ಜೂನ್ ಹದಿನೇಳು. ಸರಿಯಾದ ಉತ್ತರ ಆಗಸ್ಟ್ ಇಪ್ಪತ್ತೊಂಬತ್ತು. ಧ್ಯಾನ್ ಚಂದ್ ಅವರ ನಿಜವಾದ ಹೆಸರೇನು? ಆಪ್ಷನ್ಸ್: ಹನಿ ಸಿಂಗ್, ಪ್ರೇಮ್ ಚಂದ್, ಧ್ಯಾನ್ ಸಿಂಗ್, ಧ್ಯಾನ್ ಚಂದ್ರ. ಸರಿಯಾದ ಉತ್ತರ ಧ್ಯಾನ್ ಸಿಂಗ್. ಭಾರತದ ಫ್ಲೈಯಿಂಗ್ ಸಿಖ್ ಎಂದು ಯಾರನ್ನು ಕರೆಯುತ್ತಾರೆ? Options: Harbhajan Singh, Milkha Singh, Dhyan Singh, M S Dhoni. ಸರಿಯಾದ ಉತ್ತರ milka Singh. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆಯಾದ ವರ್ಷ? ಆಪ್ಷನ್ಸ್: ಹತ್ತೊಂಬತ್ತು ನೂರ ಮೂವತ್ತು, ಹತ್ತೊಂಬತ್ತು ನೂರ ಹನ್ನೊಂದು, ಹತ್ತೊಂಬತ್ತು ನೂರ ಹದಿನಾಲ್ಕು, ಹತ್ತೊಂಬತ್ತು ನೂರ ಹದಿನಾರು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಹದಿನಾರು. ಚಿತ್ರನಟಿ rashmika mandanna ಅವರ ಜಾತಿ ಯಾವುದು? ಆಪ್ಷನ್ಸ್: ಅಗಸ, ಪತ್ತಾರ, ಕ್ಷತ್ರಿಯ, ವೀರಶೈವ. ಸರಿಯಾದ ಉತ್ತರ ಕ್ಷತ್ರಿಯ.